ರಸ್ತೆ ಅಪಘಾತ, ಬೊಲೆರೋ ವಾಹನ ಚಾಲಕ ಸಾವು. ಪಾವಗಡ ಪಟ್ಟಣದ ತುಮಕೂರು ರಸ್ತೆಯಲ್ಲಿ ಬೆಳಬೆಳಗ್ಗೆ ಲಾರಿಯ ಹಿಂಬದಿಗೆ ಬೊಲೆರೋ ವಾಹನ ಡಿಕ್ಕಿಯಾಗಿ ಅಪಘಾತ ಸಂಭವಿಸಿದೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯ ಗಿರೀಶ್ ಎಂಬವನು 21 ವರ್ಷದ ಬೊಲೆರೋ ಚಾಲಕ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ತುಮಕೂರು ರಸ್ತೆಯ ಎಸ್ಆರ್ಎಸ್ ಪೆಟ್ರೋಲ್ ಬಂಕ್ ಕಡೆಗೆ ಓಮಿನಿ ವಾಹನವೊಂದು ಯೂ ಟರ್ನ್ ಮಾಡುವಾಗ ತುಮಕೂರು ರಸ್ತೆಯಿಂದ ಬರುತ್ತಿದ್ದ ಲಾರಿ ವೇಗ ಕಡಿಮೆ ಮಾಡಿದಾಗ ಲಾರಿ ಹಿಂದೆ ಬರುತ್ತಿರುವ ಬೊಲೆರೋ ವಾಹನ ಲಾರಿ ಹಿಂಬದಿಗೆ ಡಿಕ್ಕಿಯಾಗಿ ಬೊಲೆರೋ ವಾಹನ ಸ್ಥಳದಲ್ಲೇ ಚಾಲಕ ಮೃತಪಟ್ಟಿದ್ದಾನೆ. ವಿಷಯದ ತಿಳಿದ ತಕ್ಷಣ ಪೊಲೀಸರು ಪರಿಶೀಲನೆ ಕೇಸ್ ನಡೆಸಿ ದಾಖಲಿಸಿಕೊಂಡಿದ್ದಾರೆ. ರಾಮಪ್ಪ ಸಿಕೆಪುರ, News B Alert, Pavagada.
Sir.
ಇವತ್ತು ಬೆಳಿಗ್ಗೆ ಸುಮಾರು 7 ಗಂಟೆ ಸಮಯದಲ್ಲಿ ಈ ಪೆಟ್ರೋಲ್ ಬ್ಯಾಂಕ್ ಒಳಗಡೆ ಒಂದು ಒಮಿನಿ ಯಾವುದೋ ಪಾಸ್ ಆಯಿತು.
ಏನೋ ಪೆಟ್ರೋಲ್ ಹಾಕ್ಸ್ಕೊಳಕ್ ಹೋಯ್ತಾ?
ಪೆಟ್ರೋಲ್ ಹಾಕ್ಸ್ಕೊಳ್ಳೋಕ್ಕೆ ಪಾಸ್ ಆಯಿತು.
ಯಾವ್ದು ಪೆಟ್ರೋಲ್ ಬ್ಯಾಂಕ್ ಹೆಸರು ಏನಿದೆ?
SRS.
SRS, okay. ಹಾಂ ಹಾಂ
ಅದೇ ಈ ಕಡೆ ತುಮಕೂರು ರಸ್ತೆ ಕಡೆಯಿಂದ ತುಂಬಾ ಜೋರಾಗಿ ಲಾರಿ ಬರ್ತಾ ಇತ್ತು. ಅದರಿಂದನೇ ಒಂದು ಟೆಂಪೋ ಬರ್ತಾ ಇತ್ತು. ಅವ್ರನ್ನ ಅವಾಯ್ಡ್ ಮಾಡಕ್ ಹೋಗ್ಬಿಟ್ಟು ಬ್ರೇಕ್ ಹೊಡೆದ್ರು ಲಾರಿ ಅವರು. ಹಿಂದಗಡೆ ಬರೋ ಗಾಡಿ ಜೋರಾಗಿ ಬಂದು ಗುದ್ಕೊಂಡ್ಬಿಡ್ತು. ಇದಕ್ಕೆಲ್ಲ ಮೂಲ ಕಾರಣ ಒಮ್ನಿ ಅವನಾಗಿರ್ಬೋದು, ಲಾರಿ ಆಗಿರ್ಬೋದು, 407 ಆಗಿರ್ಬೋದು. ಇಲ್ಲಿಂದ ರೆಸಿಡೆನ್ಷಿಯಲ್ ಏರಿಯಾ ಸ್ಟಾರ್ಟ್ ಆಗುತ್ತೆ.
ಏನು ಹೆಸರು ಏನಿದೆ ಇಲ್ಲಿ?
ಸ್ವಾಮೀಜಿ hospital, Swamiji hospital main residential area start ಆಗುತ್ತೆ.
ಹೆಸರು ಬಡಾವಣೆ.
MR layout. ಹಾಗಾಗಿ ನಾವು PWD ಅವ್ರನ್ನ, ನಾವು ಮಾನ್ಯ ಶಾಸಕರಾದ ವೆಂಕಟೇಶ್ ಅಣ್ಣ ಅವ್ರನ್ನ ಕೇಳ್ಕೊಳ್ಳೋದು ಇಷ್ಟೇ, ಫಸ್ಟ್ ಇಲ್ಲಿ ಹಂಪ್ಸ್ ಹಾಕಬೇಕು. ಇದೊಂದೇ ಘಟನೆ ಅಲ್ಲ, ಈಗಾಗಲೇ ಸಾಕಷ್ಟು ಘಟನೆಗಳು ನಡೆದಿದ್ದಾವೆ. ಸಾಕಷ್ಟು ಜನಕ್ಕೆ ಇಲ್ಲಿ ಮೇಷ್ಟ್ರುಗಳಿಗೆ ಕೈ ಕಾಲು ಮುರಿದಿದ್ದಾವೆ. ಹಾಗಾಗಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಫಸ್ಟ್ ಇಲ್ಲಿ ಸ್ಪೀಡ್ ಬ್ರೇಕರ್ ಹಾಕಬೇಕು ಮತ್ತೆ ಬನಶಂಕರಿ ಕ್ರಾಸಿಂಗ್ ಅಲ್ಲೂ ಕೂಡ ಸ್ಪೀಡ್ ಬ್ರೇಕರ್ ಹಾಕಬೇಕು.
ಸಿಟಿ ಲಿಮಿಟ್ ಏನು ಸ್ಲೋ ಬರಬೇಕು.
ರೆಸಿಡೆನ್ಷಿಯಲ್
ಅದು ಚಳ್ಳಕೆರೆ ಕ್ರಾಸ್ ಇಂದ ಹಿಡಿದು ಇಲ್ಲಿವರೆಗೂ.
ಅಲ್ಲ ಸರ್, ಸಿಟಿ ಲಿಮಿಟ್ ಸ್ಲೋ ಆಗಿ ಬರಬೇಕು.
ಹಾಕ್ಬೇಕು. ಇಲ್ಲ ಅಂದ್ರೆ ಏನಾಗುತ್ತಂದ್ರೆ ತುಂಬಾ ಅಪಘಾತಗಳು ನಡೀತವೆ. ನಡೆದ ಮೇಲೆ ಪ್ರಾಣಾಪಾಯ ಆಗೋದಿಲ್ಲ. ಇಲ್ಲಿ ನೋಡಿ, ಸ್ಪಾಟ್ ಅಲ್ಲಿ ಹೊರಟೋಗ್ಬಿಟ್ಟ ಮನುಷ್ಯ.
ಸ್ಪಾಟ್ ಡೆತ್ ಆಗಿದಾರಾ?
ಸ್ಪಾಟ್ ಡೆತ್ ಆಗಿದ್ದಾರೆ.
ಸ್ಪಾಟ್ ಆಗಿದೆ JCB.
ಹಾಗಾಗಿ ಮೈನ್ ಇದಕ್ಕೆ ರೆಮಿಡಿ ಅಂದ್ರೆ ಸಡನ್ ಆಗಿ ಇಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಹಾಕಬೇಕು. ಮತ್ತೆ ಬನಶಂಕರಿ ಕ್ರಾಸಿಂಗ್ ಅಲ್ಲಿ ಅಷ್ಟೇ, ಸುಮಾರು ಮಿನಿಮಮ್ ಅಂದ್ರೆ 100 ಮೇಲೆ ಇರುತ್ತೆ ಸ್ಪೀಡ್. ಬರ್ತಾ ಇರ್ತಾರೆ ಎಲ್ಲ ಲಾರಿಗಳು, ಬಸ್ಸುಗಳೆಲ್ಲ ನೈಟ್ ಟೈಮು, ಬೆಳಿಗ್ಗೆ ಎಲ್ಲ ಫುಲ್ ಫಾಸ್ಟ್ ಆಗಿ ಮಕ್ಳಿಗೆ. ಮತ್ತೆ ಇಲ್ಲಿ ಒಂದು ಸ್ಕೂಲ್ ಇದೆ, ಪೆಟ್ರೋಲ್ ಬ್ಯಾಂಕ್ ಇದೆ. ಪೆಟ್ರೋಲ್ ಬ್ಯಾಂಕ್ ಗಾಡಿಗಳು ಇನ್ ಅಂಡ್ ಎಕ್ಸಿಟ್ ಆಗ್ತಾ ಇರ್ತವೆ. ಅಂತ ಕಡೆ ಒಂದು ಸ್ಪೀಡ್ ಬ್ರೇಕರ್ ಹಾಕಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಇದನ್ನ ದಯವಿಟ್ಟು ಮಾನ್ಯ ಶಾಸಕರ ಗಮನಕ್ಕೆ ತನ್ನಿ. 100% ಅವ್ರು ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. PWD ಅವ್ರ ಗಮನಕ್ಕೂ ತಾವು ತಗೊಬನ್ನಿ. ಅವರು ಕೂಡ ನಮಗೆ ಸಹಕಾರ ಕೊಟ್ಟು ಇಲ್ಲಿರೋ ಜನತೆಗೆಲ್ಲ ಅನುಕೂಲ ಆಗೋ ಒಂದು ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇವತ್ತು ಆಕ್ಚುಲಿ ಏನಾಗಿರೋದು ಬೆಳಗ್ಗೆ? ಏನು ಆಕ್ಸಿಡೆಂಟ್ ಏನಾಗಿರೋದು ಅಂತ?
ಅದೇ ಸರ್, ಈಗ ಲಾರಿಗೆ 407 ಬ್ಯಾಕ್ ಸೈಡಿಂದ ಬಂದು ಗುದ್ದಿರೋ ಅಂತ.
ಹಿಂದ್ಗಡೆಯಿಂದ ಬಂದು.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.